ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದಲ್ಲಿ ನಡೆದ ಸಭೆಯಲ್ಲಿ ಈ ವರ್ಷದ ಕಿತ್ತೂರು ಉತ್ಸವವನ್ನು ಅಕ್ಟೋಬರ್ 23ರಿಂದ 25ರವರೆಗೆ ನಡೆಸಲು ತೀರ್ಮಾನಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಶಾಸಕ ಬಾಬಾಸಾಹೇಬ್ ನೇತೃತ್ವದಲ್ಲಿ ಕಿತ್ತೂರು ಸಂಸ್ಥಾನದ ಮಡಿವಾಳ ರಾಜಯೋಗೀಂದ್ರ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ನಡೆದ ಈ ಸಭೆಯಲ್ಲಿ ಹಿಂದಿನ ಉತ್ಸವದ ಸಂದರ್ಭದಲ್ಲಿ ಜಿಲ್ಲಾಡಳಿತದ ಕಾರ್ಯವೈಖರಿ ಕುರಿತು ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಸತೀಶ್ ಜಾರಕಿಹೊಳಿಯವರು, ಹಿಂದಿನ ಅಸ್ತವ್ಯಸ್ತತೆ ಪುನರಾವರ್ತನೆಯಾಗದಂತೆ ಈ ಬಾರಿ ಅತ್ಯುತ್ತಮ ಉತ್ಸವ ನಡೆಸುವ ಭರವಸೆ ನೀಡಿದರು ಮತ್ತು ಹೊಸ ಕಲಾವಿದರಿಗೆ ಅವಕಾಶ ನೀಡುವುದಾಗಿ ತಿಳಿಸಿದರು. ಈ ಬಾರಿಯ ಉತ್ಸವಕ್ಕೂ ಸರ್ಕಾರದಿಂದ 5 ಕೋಟಿ ಅನುದಾನ ನೀಡಲಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಉತ್ಸವಕ್ಕೆ ಆಹ್ವಾನ ನೀಡುವುದಾಗಿ ಸಚಿವರು ಹೇಳಿದರು.
ಜಿಲ್ಲಾಧಿಕಾರಿಗಳು ಒಂದು ಸಭೆ ಮಾಡಿದ್ದಾರೆ, ಶಾಸಕರು ನಮ್ದಾದ ಮೇಲೆ ಮತ್ತೊಂದು ಸಭೆ ಮಾಡ್ತಾರೆ. ಒಟ್ಟು 3 ಸಭೆಗಳನ್ನು ಮಾಡೋ ಮೂಲಕ ಇದಕ್ಕೆ ಅಂತಿಮ ರೂಪುರೇಷೆ ನೀಡ್ತೀವಿ. ಸುಮಾರು 17 ಕಮಿಟಿ ರಚನೆ ಮಾಡಿದ್ದಾರೆ. ಮತ್ತು ಈಗ ಅಲ್ಲಿ ಮುಂದೆ ಕೆಲವು ಹೊಸಬರಿಗೆ ಅವಕಾಶ ಕೊಡಬೇಕು, ಪದೇ ಪದೇ ಅವರೇ ಬರ್ತಾರೆ. ಸೊ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ದಿಕ್ಕಿನಲ್ಲಿ ಇವತ್ತು ಸಭೆ ತೀರ್ಮಾನ ತೆಗೆದುಕೊಂಡಿದೆ. ಒಟ್ಟು ಒಳ್ಳೆಯ ರೀತಿಯಿಂದ ಈ ಉತ್ಸವವನ್ನು ಶಾಸಕರ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಯಾವಾಗಿಂದ ಸ್ಟಾರ್ಟ್ ಆಗ್ಬೋದು?
ಇದೇ ಪ್ರತಿ ವರ್ಷ 23, 24, 25 ಇದೇ ಈ ಅಕ್ಟೋಬರ್.
ಸಿಎಂ ಅವರು ಕರೆಸುವಂತದ್ದು ಏನಾದ್ರು ನಡೀತದೆ? ಯಾಕಂದ್ರೆ ಕಳೆದ ವರ್ಷ
ನೋಡೋಣ, ಅದು ಅವ್ರಿಗೂ ಅಪ್ರೋಚ್ ಆಗ್ತೀವಿ. ಮತ್ತು ಯಾರ್ಯಾರೊಬ್ಬರ ನಾಡಿನ ಹೆಸರಾಂತ ವ್ಯಕ್ತಿಗಳನ್ನು ಅವ್ರ ಮುಖಾಂತರ ಉದ್ಘಾಟನೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಪ್ರತಿ ವರ್ಷ ಏನಂದ್ರೆ ರಾಯಣ್ಣ ಚೆನ್ನಮ್ಮ ಉತ್ಸವ ಮಾಡ್ತೀರಿ. ಆದ್ರೆ ಚೆನ್ನಮ್ಮ ಪ್ರಾಧಿಕಾರಕ್ಕೆ ಅನುದಾನ ಕಡಿಮೆ ಬಿಡುಗಡೆ ಆಗುತ್ತೆ, ರಾಯಣ್ಣ ಪ್ರಾಧಿಕಾರಕ್ಕೆ ಹೆಚ್ಚು ಅನುದಾನ ಬಿಡುಗಡೆ ಆಗಿದೆ ಅಂತೇಳಿ ಒಂದು ಅಸಮಾಧಾನ ಈ ಭಾಗದಲ್ಲಿ.
ಹೌದು, ಆಗಿದೆ ಅದು. ಯಾಕಂದರೆ ಅಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದೆ ನಂದಗಡದಲ್ಲಿ, ಹಿಂಗಾಗಿ ಅದಕ್ಕೆ ಹಣ ಜಾಸ್ತಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಶಾಸಕರು ಕೂಡ ಅದಕ್ಕೆ ನಮ್ಮ ಕಂದಾಯ ಸಚಿವರು ಅಧ್ಯಕ್ಷರಿದ್ದಾರೆ, ಸೊ ಅದಕ್ಕೂ ಜಾಸ್ತಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಚೆನ್ನಮ್ಮ ಪ್ರಾಧಿಕಾರಕ್ಕೆ ಕಂದಾಯ ಸಚಿವರಿಗೆ ಅಧ್ಯಕ್ಷರಾಗಿದ್ದಾರೆ, ಆದ್ರೆ ರಾಯಣ್ಣ ಪ್ರಾಧಿಕಾರಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಿದ್ದಾರೆ.
ಹಾಂ,
ಇದು ತಾರತಮ್ಯ ಅಂತ
ಇಲ್ಲ, ಹಾಗೇನಿಲ್ಲ. ಯಾವುದಿದ್ರೂ ಎಲ್ಲ ಒಂದೇ, ಅವರ CM ಅಂಡ್ರೇ ಇರ್ತೈತೆ. ಯಾವ್ದು ಮಾಡಿದ್ರು ಕೂಡ CM ಅಂಡ್ರಲ್ಲಿ ಕೆಲಸ ಮಾಡಬೇಕಾಗತ್ತೆ. ನೀವು ಹೇಳಿದಂಥ ಜಾಸ್ತಿ ಅನುದಾನಕ್ಕೆ ನಾವು ಡಿಮಾಂಡ್ ಮಾಡ್ತೀವಿ.
ಸರ್. ಆಮೇಲೆ ಈ ಕಚೇರಿ ಏನಿದೆ, ನೀವು ರಾಯಣ್ಣ ಪ್ರಾಧಿಕಾರ ಸಪ್ರೇಟ್ ಮಾಡಿ ಅದನ್ನ ಹಾವೇರಿಲ್ಲೇ ಮಾಡಿದಿರಿ. ಅದು ಕಚೇರಿ ಹಾವೇರಿಲಿದೆ ಸರ್ ಈಗ ರಾಯಣ್ಣ ಪ್ರಾಧಿಕಾರದ್ದು.
ಕಾಗಿನೆಲೆಯಲ್ಲಿ ಬಹುಶಃ ಇರ್ಬೋದು, ಅಲ್ಲೇನಾರು ಮಾಡಿರ್ಬೋದು, ನೋಡೋಣ ಅದು ಅದ್ರ ಬಗ್ಗೆ ಚರ್ಚೆ.
ಚೆನ್ನಮ್ಮ ರಾಯಣ್ಣ ಇತಿಹಾಸನ ಬೇರೆ ಮಾಡ್ದಂಗೆ ಆಗಲ್ವಾ ಸರ್ ಅದು?
ಇಲ್ಲ, ಯಾವುದ್ರೆ
ರಾಯಣ್ಣ ಪ್ರಾಧಿಕಾರ.
ಹೇಳ.
ಈಗ ಹೇಳಿದ್ದಾರೆ, ತಾರತಮ್ಯವನ್ನು ಸರಿ ಮಾಡಲಿಕ್ಕೆ ನಾವು ಶಾಸಕರು ಪ್ರಯತ್ನ ಮಾಡ್ತೀವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.